ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ಮಕರ ರಾಶಿ ಭಾಳ ವಿಶೇಷವಾಗಿ ಏನಾಗುತ್ತೆ, ಒಂದು ವೈಬ್ರೇಷನ್ ಮಕರ ರಾಶಿಗೆ. ಧನಿಷ್ಠ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ರೆ ಮಕರ ರಾಶಿ ಭಾಳ ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳಿ. ಶ್ರವಣ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ರ, ಮತ್ತು ಉತ್ತರಾಷಾಢ ನಕ್ಷತ್ರ, ಕೃತಿಕ ಉತ್ತರಾಷಾಢ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ರ. ಮಕರ ರಾಶಿಗೆ ಈ ವಾರ ನಿಮಗೆ ಭಯಂಕರವಾದಂಥ ಕಷ್ಟಗಳು ಬರ್ತವೆ. ಒಂದು ರಾಶಿಲಿ ಎರಡು ಶುಭ ಗ್ರಹಗಳು ಸಪೋರ್ಟ್ ಮಾಡಲೇಬೇಕು. ಎರಡು ಗ್ರಹನೂ ಕೂಡ ಈ ವಾರ ಸಪೋರ್ಟ್ ಮಾಡ್ತಾಯಿಲ್ಲ ನಿಮಗೆ. ನಿಮ್ಮ ಪಕ್ಷವನ್ನು ಕೆಡುತ್ತಾ ಇದ್ದಾವೆ, ನಿಮ್ಮ ಪಕ್ಷವನ್ನು ಬೀಳಿಸ್ತಾ ಇದ್ದಾವೆ. ಯಾವುದು ಅಂದರೆ, ಒಂದು ಗುರುಗ್ರಹ ನಿಮಗೆ ಸಪೋರ್ಟೇ ಮಾಡ್ತಾ ಇಲ್ಲ. ಗುರುಗ್ರಹ ನಿಮ್ಮ ಹತ್ರ ಜಗಳವನ್ನು ಮಾಡಿಸ್ತಿದ್ದಾನೆ. ನೀವು ಎದ್ದುವ ತೊದುವ ಮಾತಾಡಿ ನೀವು ದಡ್ಡರಾಗ್ತಾ ಇದ್ದೀರಾ. ಮಕರ ರಾಶಿಯವರು ಮಾತಾಡಬೇಡಿ, ಮಾತಾಡಬೇಡಿ ನೀವು. ಅದೇ ರೀತಿಲಿ ಏನೇನೋ ವ್ಯವಹಾರ ಮಾಡೋಕೆ ಇಲ್ದಿರೋದ್ರಲ್ಲಿ ಐಡಿಯಾ ಕೊಟ್ಟು ದುಡ್ಡನ್ನು ಕಳ್ಕತ್ತೀರ ಅಂತ ಹೇಳ್ತಾ ಇದ್ದೆ. ಯಾಕೆ ಅಂದರೆ ಶುಕ್ರಗ್ರಹ ನಿಮಗೆ ಭಾಳ ವಿಶೇಷವಾಗಿ ನಿಮ್ಮ ಜಾಗದಲ್ಲಿ ಮರೆಯಾಗಿದ್ದಾನೆ. ನಿಮಗೆ simha ರಾಶಿಲಿ ಶುಕ್ರಗ್ರಹ ಇದ್ದಾನೆ. ಹೇಳಿ ಕೇಳಿ ಶುಕ್ರ ಮಕರ ರಾಶಿಗೆ ಸೂರ್ಯಗ್ರಹ ಒಳ್ಳೇದು ಮಾಡಲ್ಲ. ಆ ಮನೆಯಲ್ಲಿ ಇರುವಂಥ ಗ್ರಹ ಭಾಳ ವಿಶೇಷವಾಗಿ ಶುಕ್ರಗ್ರಹ. ಎರಡು ಶುಭಗ್ರಹ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಕೊಟ್ಟೆ ಕೊಡ್ತಾರೆ. ಯಾಕಂದರೆ ಅಲ್ಲಿಗೆ ಬರಬಾರ್ದು, ಬಂದುಬಿಟ್ಟಿದ್ದಾರೆ. ಹೆಂಗೋ ಗುರು ಇದ್ದ ಅವಾಗ ಏನೋ ನಡೀತಾ ಇತ್ತು. ಆದರೂ ಕೂಡ ನೋಡಿ, ಸುಮ್ಮನೆ ಇರೋಕ್ಕಾದ್ರೆ ಮಕರ ರಾಶಿಯವ್ರಿಗೆ ಅವ್ರ ಜಗಳ ಇವ್ರ ಜಗಳ ಕಿರಿಕ್ ಮಾಡ್ಕೊಂಡಿದ್ರ. ದುಡ್ಡಿನ ಮೇಲೆ ದುಡ್ಡು ಖರ್ಚಾಗುತ್ತೆ. ಈ ವಾರ ದುಡ್ಡು ಸಂಪಾದನೆ ಮಾಡ್ತೀನಿ ಅಂತ ಇದ್ರಿ, 1 ರೂಪಾಯಿ ದುಡಿಯೋಕ್ಕಾಗಲ್ಲ, ತೊಂದರೆ ಸಿಗಾಕೈತಿ. ಈ ವಾರ ಮುಗಿಸ್ಬಿಡ್ತಾನೆ ಗುರು ಮತ್ತು ಶುಕ್ರ ಗ್ರಹ ನಿಮ್ಮನ್ನ. ತುಂಬ ಜೋಪಾನಾಗಿರ್ಲೇಬೇಕು. ಮಕರ ಎರಡನೇ ಮನೆಯಲ್ಲಿ ರಾಹು ಗ್ರಹ, ಕುಟುಂಬ ಕುಂಭ ಎರಡನೇ ಮನೆಯಲ್ಲಿ ರಾಹು ಗ್ರಹ ಇದ್ದರೆ ನಿಮ್ಮ ಕುಟುಂಬವನ್ನು ತಿಂದುಬಿಡ್ತಾನೆ. ಹಾವು ಅಂದ್ರೆ ಏನು ಹೇಳಿ, ಕುಟುಂಬ ಸ್ಥಾನಕ್ಕೆ ಹಾವು ಬಂದಾನೆ. ಏನು ಮಾತಾಡ್ರು ಕೆಟ್ಟದ್ದು ಹುಡುಕ್ತಾರೆ, ಏನು ಮಾತಾಡ್ರು ಕೆಟ್ಟದ್ದು ಹುಡುಕ್ತಾರೆ. ಮಕರ ರಾಶಿಗೆ ನಟ್ಟು ಬೋಲ್ಟನ್ನು ಸೆರ್ ಮಾಡ್ಕೊಳ್ಳಿ, 100% ನಟ್ಟು ಬೋಲ್ಟನ್ನು ಸೆರ್ ಮಾಡ್ಕೊಳ್ಳೇಬೇಕು. ನಟ್ಟು ಬೋಲ್ಟು ಲೂಸ್ ಆಗ್ಬಿಡುತ್ತೆ ಮಕರ ರಾಶಿ ಹುಟ್ಟಂಥವ್ರಿಗೆ. ಮಕರ ರಾಶಿಯವ್ರಿಗೆ ನಟ್ಟು ಬೋಲ್ಟನ್ನು ಸೆರ್ ಮಾಡ್ಕೊಳ್ಳಿ 100%. ಯಾರು ಏನೇ ಮಾತಾಡ್ರು ಕಿವಿ ಕೊಡಬೇಡಿ, ಕೊಟ್ಟರೆ ನಿಮ್ಮ ಕಿವಿ ಗುಯ್ ಅನ್ನುತ್ತೆ 100%. ಏನು ಹೇಳ್ತಾರಂತ ಗೊತ್ತಾಗದಂಗೆ ಚುಚ್ಕೆ ಹೋಗ್ತಾ ಇರುತ್ತೆ 100%. ಬರ್ದಿಟ್ಟು ಕೇಳಿ. ಮಕರ ರಾಶಿಗೆ ಹಾವು ಬತ್ನವನೇ ಎಡೆ ಒತ್ತು ತಾವನೇ ಕಣ್ ಹಂಗಂದ್ರೆ ಕಚ್ಚಿಬಿಡ್ತಾನೆ. ಮಕರ ರಾಶಿಯರು ಈ ವಾರ ರೆಸ್ಟ್ ತಗೊಬಿಟ್ರೆ ಬೆಟರ್ ಅಂತ ಹೇಳುತ್ತೆ ಎಲ್ಲ ವ್ಯವಹಾರದಲ್ಲಿ ಕೂಡ.
ಮಕರ ರಾಶಿಗೆ ಯಾರು ಅಧಿಪತಿ? ಶನಿಗ್ರಹ. ನಿಮ್ಮ ರಾಶಾಧಿಪತಿ ಮನೆಗೆ ಹೋಗಿದ್ದಾನೆ. ಯಾರಿಗೆ? meena ರಾಶಿಗೆ ಹೋಗಿದ್ದಾನೆ. meena ರಾಶಿಲಿ ಇರೋದ್ರಿಂದ ಏನಾಗುತ್ತೆ? meena ರಾಶಿ ಫಸ್ಟ್ ಆಫ್ ಆಲ್ ಹೇಳಿ ಕೇಳಿ ಗುರುಗೆ, ಮಕರ ರಾಶಿಗೆ ಗುರು ಕೆಟ್ಟವನು, ಮಕರ ರಾಶಿ ಗುರು ನೀಚನು ಆಗಿದ್ದಾನೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಮಕರ ರಾಶಿಗೆ ಗುರು ಹೋಗಿದ್ದಾನೆ. ನ್ಯಾಲ್ಗೆ ಲಬ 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 ಲಬನ್ ಬಾಯ್ ಬಿಡ್ತೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬೇಡ ಅಂದ್ರೂ ಕೂಡ 100% ಭಾಳ ವಿಶೇಷವಾಗಿ ಭಾಳ ತೊಂದರೆ ಆಗುತ್ತೆ. ಮಕರ ರಾಶಿಗೆ ಭಾಳ ಕೇರ್ಫುಲ್ ಆಗಿರಬೇಕು. ರಾಶಾಧಿಪತಿ ಗುರು ರಾಹು ರಾಶಾಧಿಪತಿಯಾಗಿರುವಂಥ ಶನಿ ವ್ಯಯಸ್ಥಾನವನ್ನು ನೋಡ್ತಾನೆ, ನೋಡಬಾರ್ದು. ರಾಶಿಗೆ ಧನುಸು ರಾಶಿನ ಶನಿ ನೋಡಬಾರ್ದು. ವ್ಯಯಸ್ಥಾನನ ರಾಶಾಧಿಪತಿನ ವ್ಯಯಸ್ಥಾನ ಮಾಡಿ ಈ ವಾರದ ಮೇಲೆ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಆಗುತ್ತೆ. 100% ದುಡ್ಡನ್ನು ಮುಟ್ಟಬೇಡಿ. ATM ಕಟ್ತದ್ದು ಮನೆಗೆ ಹೆಸರಿ, ಬ್ಯಾಂಕ್ ಕಡೆಗೆ ತಲೆ ಹಾಕಬೇಡಿ. ಬರೀ ಇನ್ಕಮಿಂಗ್ ಇಟ್ಕೊಳ್ಳಿ, ಔಟ್ ಗೋಯಿಂಗ್ ಹೋಗಬೇಡಿ. ಯಾವುದೇ ಹೋಟೆಲ್ ಊಟ, ಆ ಊಟ ಈ ಊಟ ಅಂತ ಏನು ಮಾಡೋಕ್ಕೆ ಹೋಗಬೇಡಿ. ಒಂದಕ್ಕೊಂದು ಖರ್ಚು 100% ಸಿಕ್ಕಾಬಟ್ಟೆ. ಈ ವಾರ ಮುಗಿಯೋತ್ತಿಗೆ ಖರ್ಚು ಜಾಸ್ತಿ ಇರುತ್ತೆ. ಬುಧ ಮತ್ತು ಸೂರ್ಯಗ್ರಹ ಲಾಭದಲ್ಲಿದ್ದರೂ ಕೂಡ ನೀವು ಈ ವಾರ ಹಾಕಬೇಕಾದಂಥ ಕಲ್ಲು ಪಚ್ಚೆಯನ್ನು ಹಾಕಿ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಹವಳ ಹಾಕಿ ನಿಮ್ಮ ಲೈಫಲ್ಲಿ ತುಂಬ ರಿಸಲ್ಟ್ ಮಾಡ್ತಾನೆ. ಬುಧಗ್ರಹ ಮತ್ತು ಕುಜಗ್ರಹ ನಿಮಗೆ ಬೆನಿಫಿಟ್ ಆಗಿ ಬಳಸ್ಕೊಳ್ಳಿ. ಬೇರೆ ಯಾವ ಗ್ರಹ ಸಪೋರ್ಟ್ ಮಾಡ್ತಾಯಿಲ್ಲ ನಿಮಗೆ. 9 ಗ್ರಹದಲ್ಲಿ 7 ಗ್ರಹ ಲಾಕ್ ಆಗಿದ್ದಾವೆ. ಬುಧ ಮತ್ತು ಕುಜಗ್ರಹ ಚೆನ್ನಾಗಿದ್ದಾನೆ. ನೀವು ಅವ್ರ ಮನೆ ಅವ್ರಿಗೆ ಹೋಗಿ ಬುಧನ ಟೆಂಪಲ್, ಕುಜನ ಟೆಂಪಲ್ ಹೋಗಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ಯಾರೆಲ್ಲ ನಿಮ್ಮ ಮಕ್ಳಿಗೆ ನೇಮನ್ನು ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ. ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ 9 ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ, ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿರಲಿ, ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ದೇಶದಲ್ಲಿ IAS officer, IPS officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತವೆ, ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ, ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ, ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ಕೂಡ ಅಷ್ಟ ಐಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.